ಏಪ್ರಿಲ್ 10ಕ್ಕಾಯಿತು. 91ಕ್ಕೆ ವೀರಪ್ಪನ್ ಇನ್ನೂ ಬಲಶಾಲಿ ಆಗಿಬಿಟ್ಟ. 91 ಡಿಸೆಂಬರ್ 13ಕ್ಕೆ ಬೆಂಗಳೂರು ಮತ್ತು ಮಂಡ್ಯ, ಚಾಮರಾಜನಗರ, ಮೈಸೂರು ಜಿಲ್ಲೆಯಲ್ಲೆಲ್ಲ ಅಟ್ಯಾಕ್ ಆಗಿಬಿಡ್ತಲ್ಲ, ಹಾಗೆ ಮತ್ತೂ ಪವರ್ಫುಲ್ ಆಗಿಬಿಟ್ರು. ಮುಂದೆ ಅದಾದಮೇಲೆ ಏನು ಮಾಡಿದರು, ಈ ನಮ್ಮ ರಾಮಾಪುರ ಪೊಲೀಸ್ ಸ್ಟೇಷನಲ್ಲಿ ಇವರು ಹರಿಕೃಷ್ಣ ಅಂತ ಒಬ್ಬರು ಪಾಪ ಒಳ್ಳೆ, ತುಂಬ ಒಳ್ಳೆಯ ಆಫೀಸರು. ಆಮೇಲೆ ಮಡಿಯಾಳ್ ಸಾಹೇಬ್ರಿಗೆ ಮಾಡಿದರು. ಮಡಿಯಾಳ್ ಸಾಹೇಬರು ಬಂದಾಗನೂ ಏನೂ ಇದಾಗಲಿಲ್ಲ. ಮುಂದೆ ಏನು ಮಾಡಿದರು, ಈಗ ಒಬ್ಬ DFO ಇದ್ದರು ಶ್ರೀನಿವಾಸ್ ಅಂತ, ಅವರು ಪ್ರಯತ್ನ ಮಾಡಿದರು. ಅವನಿಗೂ ಸಹಿತ ಮೋಸದಿಂದ ಅವನು ಒಂದು ಮೈಲ್ ಹಳ್ಳ ಅಂತ ಇದೆ, ಅಲ್ಲಿ ಕೊಲೆ ಮಾಡಿಬಿಟ್ಟ. ಅದಾದ ಮೇಲೆ ಇವರು ಸಿಟ್ಟಿಗೆ ಬಿದ್ದು ನಾಲ್ಕೈದು ಜನಕ್ಕೆ ಹಿಡಿದು ಇವರು ನಮ್ಮ ಹರಿಕೃಷ್ಣ ಬಂದು ಪೊನ್ನಾಚಿ ಹತ್ರ ನಾಲ್ಕೈದು ವೀರಪ್ಪನ ಗ್ಯಾಂಗ್ ಎನ್ಕೌಂಟರ್ ಆಗಿಬಿಡ್ತು. ಆಗ ಅವನಿಗೆ ವೀರಪ್ಪನಿಗೆ ಭಾಳ ಸಿಟ್ಟು ಬಂದ್ಬಿಡ್ತು. ಮುಂದೆ ಅವನೇನು ಮಾಡಿಬಿಟ್ಟ, ರಾಮಾಪುರ ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡಿ 6 ಜನ ಪೊಲೀಸರನ್ನು ಕೊಂದು 20-32 ಗನ್ ತೊಗೊಂಡು ಹೋಗ್ಬಿಟ್ಟ. ಮುಂದೆ ಇವರು ಮತ್ತೆ ಸಿಟ್ಟಿಗೆ ಬಂದು ಇನ್ನೊಬ್ಬ ಗುರುನಾಥ್ ಅನ್ನೋನು ಹಿಡ್ಕೊಂಡ್ರು. ಗುರುನಾಥ್ ಅನ್ನೋನು ಹಿಡ್ಕೊಂಡ್ರು, ಅವನಿಗೆ ಎನ್ಕೌಂಟರ್ ಆಯಿತು. ಮುಂದೆ ಏನಾಯಿತು ಅದಾದ ಮೇಲೆ ಅಂದರೆ, ಗುರುನಾಥನ್ ಕೊಂದರು ಅಂತ ತಿಳ್ಕೊಂಡು ಸಿಟ್ಟಿಗೆ ಬಂದು ಅವನು ಟ್ರ್ಯಾಪ್ ಹಾಕಿ ಹರಿಕೃಷ್ಣ, ಶಕೀಲ್ ಅಹಮದು ಮತ್ತು ಬೇರೆಯವ್ರನ್ನೆಲ್ಲ ಕರೆಸಿಕೊಂಡು 14ನೇ ಆಗಸ್ಟು 1992ಕ್ಕೆ ಅವರನ್ನು ಮುಗಿಸಿಬಿಟ್ಟ. ಅವ್ರ ಜೊತೆ 6-7 ಜನ ಪೊಲೀಸ್ ಅಧಿಕಾರಿಗಳು ಸೀದಾಗ್ಬಿಟ್ರು. ಆವಾಗ ಒಂದು ಚಿರಶಾಂತಿ, ಸ್ಮಶಾನ ಶಾಂತಿ ಆಗಿಬಿಡ್ತು. ಯಾರು ಹೋಗೋರಿಲ್ಲ, ಯಾರು ಕೇಳೋರಿಲ್ಲ. ಮುಂದೆ ಆ ಕಡೆ ಹೋಗ್ಬೇಕಾದ್ರೆ ಎರಡೆರಡು ವ್ಯಾನು ಮುಂದೆ, ಎರಡು ವ್ಯಾನ್ ಮುಂದೆ ತಗೊಂಡು ಹೋಗ್ಬೇಕಾಗಿತ್ತು. ಸಾಮಾನ್ಯವಾಗಿ ಏನು ಸ್ಟ್ಯಾಂಡ್ ಸ್ಟಿಲ್ ಬಂದ್ಬಿಡ್ತು. ಯಾರಾದರೂ ಟಾಸ್ಕ್ ಫೋರ್ಸ್ ಕಮಾಂಡರ್ ಆಗ್ತೀರಾ ಅಂತ ಕೇಳಿದರೆ, ಇದನ್ನು ಸಾಲ್ವ್ ಮಾಡ್ತೀರಾ ಅಂತ ಕೇಳಿದ್ರೆ, ಕೆಲವರು 7 ಪೇಜ್ ರಿಪ್ರೆಸೆಂಟೇಷನ್ ಕೊಟ್ಟರು, ಯಾಕೆ ಅವರನ್ನು ಮಾಡಬಾರ್ದು ಅಂತ. ಕೆಲವರು 15 ಪೇಜ್ ರಿಪ್ರೆಸೆಂಟೇಷನ್ ಕೊಟ್ಟರು. ಒಬ್ಬರು ಇನ್ನೂ ಮುಂದೆ ಹೋಗಿ 70 ಪೇಜ್ ರಿಪ್ರೆಸೆಂಟೇಷನ್ ಕೊಟ್ಟರು. 70 ಪೇಜ್ ಬರೆದು ಬಿಟ್ರು, ಯಾವ ಕಾರಣದಿಂದ ನನಗೆ ಹಾಕಬಾರ್ದು ಅಂತ. ಯಾಕೆಂದರೆ ಅದು IGP level post ಇತ್ತು. ಮುಂದೆ ಸರ್ಕಾರ ಯಾರಿಗೆ ಮನಸ್ಸಿಲ್ಲ ಅವ್ರಿಗೆ ಪೋಸ್ಟಿಂಗ್ ಮಾಡಿ ಪ್ರಯೋಜನ ಇಲ್ಲ ಅಂತ ನಮ್ಮ ಲಿನ್ ಸಾಹೇಬರು, ಚೀಫ್ ಸೆಕ್ರೆಟರಿ JC Lin ಅವರಿದ್ದರು, ಮುತ್ತಣ್ಣ ಅವರು ಹೋಮ್ ಸೆಕ್ರೆಟರಿ ಆಗಿದ್ದರು. ಅವರು ಸದ್ಯಕ್ಕೆ central southern range IGP Ajay Kumar Singh ಅವರಿಗೆ ಟೆಂಪ್ರರಿ ಇನ್ಚಾರ್ಜ್ ಕೊಡೋರು ಅಂತ ಕೊಟ್ಟರು. ಅವರು ಸಾಹೇಬರು ಹೆಚ್ಚಾಗಿ ಅವ್ರಿಗೆ 4 ಜಿಲ್ಲೆ ಬರ್ತಿದ್ದು, ಹಾಸನ, ಮೈಸೂರು, ಕೊಡಗು ಮತ್ತು ಮಂಡ್ಯ. ಅವರು ಹೆಚ್ಚಾಗಿ ಅದನ್ನೇ ನೋಡ್ಕೊಂಡಿದ್ರು. ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ ಪರಿಸ್ಥಿತಿ. ಮುಂದೆ ಇದೆಲ್ಲ ಆದಮೇಲೆ ಏನಾಯಿತು ಅಂದರೆ, ನನಗೆ ಬಳ್ಳಾರಿಯಲ್ಲಿ ಏನೋ ಮಾಡಿದ್ದು ಒಬ್ಬ ದೊಡ್ಡ ನಕ್ಸಲೈಟ್ ಹೊಡೆದಾಕಿದ್ದೆ, ಅದರದ್ದು ನನಗೆ ಗ್ಯಾರಂಟಿ ಮೆಡಲ್ ಬಂತು.
ಯಾವಾಗ ಈ MG ರೋಡಲ್ಲಿ ಒಂದು ನಮ್ಮ ಪೊಲೀಸ್ ಪರೇಡ್ ಗ್ರೌಂಡ್ ಇದೆ, ಸ್ಟೇಡಿಯಂ ಪಕ್ಕ, ಅಲ್ಲಿ ನನಗೆ ಖುರ್ಷಿದ್ ಆಲಂ ಖಾನ್ ಅವರು ಗ್ಯಾಲಂಟ್ರಿ ಮೆಡಲ್ ಕೊಟ್ಟರು. I was the first police officer to get gallantry medal among the IPS officers of Karnataka. ಸ್ವಲ್ಪ ಮಂದಿ ಏನೋ ಮಾಡಿದ್ರು, ಏನೋ ಆಯಿತೋ ಗೊತ್ತಿಲ್ಲ. ಒಂದು ದಿವಸ ಇದಾದ ಮೇಲೆ ನನಗೆ ಕರೆ ಬಂತು.
ಒಂದು ನಿಮಿಷ, ಪ್ರೋಗ್ರಾಮ್ ಇದೆ, ಆಮೇಲೆ ಮಾಡ್ತೀನಿ.
ನಮ್ಮ DG ಕರೆದ್ರು, ಹೋಮ್ ಸೆಕ್ರೆಟರಿ ಅವ್ರು ಕರೀತಾ ಇದ್ದಾರೆ, ಹೋಗಿ ಭೇಟಿಯಾಗ್ರಿ ಅಂದರು. ನಾನು ಹೋದೆ. ಇಲ್ಲ ಬಿದ್ರಿ, ಹಿಂಗಿದೆ, ಈಗ ಯಾರೂ ತಯಾರಿಲ್ಲ, ಮತ್ತು ನಾವೆಲ್ಲ ವಿಚಾರ ಮಾಡಿ ನಿಮ್ಮನ್ನು ಕಮಾಂಡರ್ ಮಾಡ್ಬೇಕಂತ ಮಾಡಿದ್ದೀವಿ ಅಂತಂದರು. ಮಾಡಿ ಸರ್, ಅದಕ್ಕೆ ಬಟ್ ಒಂದು ಪ್ರಾಬ್ಲಮ್ ಇದೆಯಲ್ಲ ಅಂತ ಹೇಳಿದೆ. ನಾನು ಇದೇ DIG ಆಗಿದ್ದೀನಿ. DIG ಆಗಿ 3 ತಿಂಗಳಾಗಿಲ್ಲ. ಈಗ ಅದು IG level post, ನನಗೆ ಹೆಂಗೆ ಕೊಡ್ತೀರಿ ಸರ್ ಅಂತ ಕೇಳಿದೆ ನಾನು. ಆವಾಗ ಮುತ್ತಣ್ಣವ್ರು ಅಂದರು, ಇಲ್ಲ ಅದನ್ನು ಡೌನ್ಗ್ರೇಡ್ ಮಾಡಿ ಕೊಡ್ತೀವಿ ಅಂತಂದರು. ಆಯಿತು, ಹಾಗಾದ್ರೆ ನಮ್ಮ DG ಅವರು SNS ಮೂರ್ತಿ ಸಾಹೇಬ್ರಿದ್ದಾರೆ, ಅವ್ರಿಗೆ ಕೇಳಿ ಅವ್ರು ಎಸ್ ಅಂದರೆ ನನಗೆ ಹಾಕಿ ನಾನು ಮಾಡ್ತೀನಿ ಅಂತ ಹೇಳಿದೆ. ಅವ್ರಿಗೆ ಭಾಳ ಸಂತೋಷ ಆಯಿತು. ಟೀ ಕುಡಿಸ್ಕೊಟ್ರು. ಅವ್ರು ಎಂದೂ ಯಾರಿಗೂ ಟೀ ಕುಡಿಸಿದವರಲ್ಲ. ನನಗೆ ಆಗಿಂದಾಗ ಟೀ ತರಿಸಿ ಕುಡಿಸಿದ್ರು. ಆಮೇಲೆ ಎಸ್ ಮೂರ್ತಿ ಅವ್ರಿಗೆ ಫೋನ್ ಮಾಡಿ ಹೇಳಿದರು, ಮೂರ್ತಿ is willing ಅಂತ ಹೇಳಿಬಿಟ್ರು. ಅಂದ ಕೂಡಲೇ ಅವ್ರಿಗೂ ಹ್ಯಾಪಿ ಆಯಿದ್ರು. ಮುಂದೆ ಆಯಿತು ಅಂತಂದರು. ಅದು ಮುಂದೆ ಇಲ್ಲ, ಇವ್ರ DG has no objection ಅಂದರು. DG ಅವ್ರು ಎಸ್ ಅಂದ್ರೆ ನಂದು ಎಸ್ ಸರ್, ಯಾಕಂದರೆ ನಮ್ಮ ಮಾಲಕರು ಅವರು ಪ್ರೊಪ್ರೈಟ್ರು, ಅವ್ರು ಹೇಳ್ದಂಗೆ ನಾ ಮಾಡ್ತೀನಿ ಅಂತ ಹೇಳಿದ್ರು. ಮುಂದೆ ಲಿನ್ ಸಾಹೇಬ್ರ ಕಡೆ ಬಾ ಹೋಗೋಣ ಅಂತಂದರು. ಲಿನ್ ಸಾಹೇಬ್ರ ಕಡೆ ಕರ್ಕೊಂಡೋದ್ರು ಚೀಫ್ ಸೆಕ್ರೆಟರಿ ಚೇಂಬರ್ಗೆ. 2ನೇ ಫ್ಲೋರಲ್ಲಿ ಹೋಮ್ ಸೆಕ್ರೆಟರಿ ಚೇಂಬರ್ ಇತ್ತು, 3ನೇ ಫ್ಲೋರಲ್ಲಿ ಚೀಫ್ ಸೆಕ್ರೆಟರಿ ಚೇಂಬರ್. ಕರ್ಕೊಂಡೋಗಿ he is willing ಅಂತಂದರು. ಭಾಳ ಸಂತೋಷ ಆಯಿತು, ಬನ್ನಿ CM ಭೇಟಿ ಮಾಡಿಸ್ತೀವಿ ಅಂತಂದರು. ನಾನು ಹೇಳಿದೆ, ನೋಡಿ ಸರ್, ನೀವೇ ನಮ್ಮ CM, ನೀವೇ ನಮ್ಮ ಗವರ್ನರು, ಲಿನ್ ಸಾಹೇಬ್ರಿಗೆ ಹೇಳಿದೆ, ಎಲ್ಲ ನೀವೇ, ನಮಗೆ ಯಾವುದೂ ಬೇಕಾಗಿಲ್ಲ, ನೀವು ಆರ್ಡ್ರ್ ಕೊಡಿ, ನಾನು ಹೋಗ್ತೀನಿ ಅಂತಂದರು.